ಹಾಯ್ ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸುಸ್ವಾಗತ. ನನ್ಗೆ ವಿಡಿಯೋ ತುಂಬಾ ಲೇಟ್ ಆಗ್ತಾ ಇದೆ. ವಿಡಿಯೋಸ್ ತುಂಬಾ ಬಿಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಯಾಕಂದ್ರೆ ಕಸ್ಟಮರ್ ಇಲ್ಲದ ಟೈಮಲ್ಲಿ ನಾನು ನೋಡ್ಕೊಂಡು ನಾನು ವಿಡಿಯೋ ಮಾಡ್ಬೇಕಾಗಿದೆ. ಯಾವ ಟೈಮಲ್ಲಿ ನೋಡ್ಕೊಂಡು ನಾನು ಈ ರೂಮ್ ಅಲ್ಲಿ ಕುತ್ಕೊಂಡು, ಪಾರ್ಲರ್ ರೂಮ್ ಅಲ್ಲಿ ಕುತ್ಕೊಂಡು ನಾನು ಮಾಡ್ಬೇಕಾಗಿದೆ. ಯಾವ ಟೈಮ್ ಸಿಗುತ್ತೋ ಆ ಟೈಮಿಗೆ ಮಾತ್ರ ನಾನು ಮಾಡಕ್ಕೆ ಇದಾಗ್ತಾ ಇದೆ. ಹಾಗಾಗಿ ಫಸ್ಟಿಗೆ ಪ್ರಿಪರೇಷನ್ ಮಾಡ್ಕೊಂಡು ಮತ್ತೆ ನಾನು ಯೂಟ್ಯೂಬ್ ವಿಡಿಯೋಸ್ ಮಾಡ್ಬಿಟ್ಟು ಆಮೇಲೆ ಎಡಿಟಿಂಗು ತುಂಬಾ ಇರುತ್ತೆ, ಸಿಒ ಅವೆಲ್ಲ ಅಪ್ಲೋಡ್ ಮಾಡಕ್ ತುಂಬಾ ಕಷ್ಟ ಆಗ್ತಾ ಇದೆ. ನನಗೆ ಟೈಮಿಂಗ್ಸ್ ಆಗ್ತಾ ಇಲ್ಲ. ಮನೆದು ಮಾಡ್ಕೊಂಡು ಪಾರ್ಲರ್ದು ಮಾಡ್ಕೊಂಡು ಅದ್ರಲ್ಲಿ ಟೈಮ್ಸ್ ನೋಡ್ಕೊಂಡು ನಾನು ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ನಾನು ಯಾವಾಗಾದ್ರೂ ವಿಡಿಯೋ ಬಿಟ್ಟಾಗೆ ನೀವು ನೋಡೋದಿಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಐಕಾನ್ ಅಲ್ಲಿ ಆಲ್ ಅಂತ ಕೊಟ್ಬಿಟ್ರೆ ನಿಮಗೆ ನಾವ್ ಯಾವಾಗ ಬಿಡ್ತೀವೋ ಅವಾಗ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಅವಾಗ ನೀವು ನೋಡ್ಕೋಬಹುದು. ಓಕೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮುಖಾಂತರ ನಿಮಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಬಹುದು. ಇವತ್ತಿನ ಟಾಪಿಕ್ಸ್ ಬಿಳಿ ಕೂದಲು ಯಾವ ರೀತಿ ಬರುತ್ತೆ, ಯಾವ ಕಾರಣಗಳಿಗೆ ಬರುತ್ತೆ, ಇದು ಕೊರತೆ ಬಗ್ಗೆ ಅಷ್ಟೇ ನಾನು ಹೇಳ್ತೀನಿ. ನಾನು ಯಾವ ಪ್ರಾಬ್ಲಮ್ಸ್ ಬರುತ್ತೆ ಅಂದ್ರೆ ಕಸ್ಟಮರ್ಸ್ ಬರ್ತಾರೆ ನಮ್ಮ ಪಾರ್ಲರ್ ಅಲ್ವಾ, ಅವ್ರಿಗೆಲ್ಲ ಕೇಳ್ತಾರೆ ಬಿಳಿ ಕೂದಲು ಬಂದಿದೆ, ಇಲ್ಲ 20 ಕಾಲೇಜ್ ಹುಡುಗಿಯರು ಬರ್ತಾರೆ, ಅವ್ರಿಗೂ ಬಿಳಿ ಕೂದಲು ಬಂದಿರುತ್ತೆ. ಬಿಳಿ ಕೂದಲು ಬರೋದಕ್ಕೆ ಕಾರಣಗಳು ಮೊದ್ಲು ನಾವು ತಿಳ್ಕೊಬೇಕಾಗಿದೆ. ಯಾಕೆ ಬರ್ತಾ ಇದೆ, ನಮ್ಮಲ್ಲಿ ಏನ್ ಕೊರತೆ ಇದೆ ಅಂತ ತಿಳ್ಕೊಂಡ್ರೆ ಕ್ವಶನ್ ಕೇಳಕ್ಕಿಂತ ನಾವು ಅದನ್ನ ಅಳವಡಿಸ್ಬೇಕು, ಯಾವ ಪ್ರಾಬ್ಲಮ್ ಅನ್ನ ಸೇವ್ ಮಾಡ್ಕೋಬೇಕು, ಯಾವ ರೀತಿ ಅಂತ ಎಚ್ಚರಿಕೆ ವಹಿಸ್ಕೋಬೇಕು ಅನ್ನೋದು ಈ 23 ಪಾಯಿಂಟ್ಸ್ ಇದಾವೆ. ಆ ಪಾಯಿಂಟ್ಸ್ ಇಂದ ನಾನು ತಗೊಂಡ್ಬಂದಿದ್ದೀನಿ. ಅಂದ್ರೆ ಹಲವಾರು ಇದಾವೆ ಕಾರಣಗಳು, ಒಂದು ಕಾರಣದಲ್ಲ ತುಂಬಾನೇ ಇದಾವೆ. ಅದ್ರಲ್ಲಿ ನಾನು ಮೇನ್ ಪಾಯಿಂಟ್ಸ್ ನನ್ಗೆ ಕಣ್ಣಿಗೆ ಕಾಣುವಂತದ್ದು ಮಾತ್ರ ನಾನು ತಗೊಂಡ್ಬಂದಿದ್ದೀನಿ. ಇವನ್ನ ನೀವು ತಿಳ್ಕೊಬಹುದು. ತಿಳ್ಕೊಂಡಿದ್ದವರು ಓಕೆ, ತಿಳಿದಿಲ್ದರಿಗೆ ಈ ವಿಡಿಯೋ ಉಪಯುಕ್ತ ಆಗುತ್ತೆ. ಇದು ಹುಡುಗರಿಗೆ ಆಗ್ಲಿ, ಚಿಕ್ಕ ಮಕ್ಕಳಿಗೆ ಆಗ್ಲಿ, ಹುಡುಗರಿಗೆ ಆಗ್ಲಿ ಇದು ವಿಡಿಯೋ ಅನ್ನು ಯೂಸ್ ಆಗುತ್ತೆ ಅಂತ ನನ್ನ ಉದ್ದೇಶ. ಮುಂದಿನ ವಿಡಿಯೋಸ್ ಅಲ್ಲಿ ನಾನು ಇದರಿಂದ ನಾನು ಯಾವ ರೀತಿ ಟಾಪಿಕ್ಸ್ ಅಲ್ಲಿ ಒಂದೊಂದು ಪಾಯಿಂಟ್ಸ್ ನ ನಾನು ಹೇಳ್ತೀನಿ, ಅದ್ರನ್ನ ಯಾವ ರೀತಿ ತಡೆಗಟ್ಟಬೇಕು ಅನ್ನೋದು ಮುಂದಿನ ವಿಡಿಯೋ ತಗೊಂಡ್ಬರ್ತೀನಿ. ಆಮೇಲೆ ನೆಕ್ಸ್ಟ್ ಇದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾವ ರೀತಿ ಕೊರತೆ ಇದೆ ಅಂತ. ತುಂಬಾ ಆಗಿನ ಕಾಲದಲ್ಲಿ ಯಾವ ರೀತಿ ಇದ್ರು, ವಯಸ್ಸಾದ್ರೂನು ಸಹ ಅವರಿಗೆ ಒಂದ್ ಸ್ವಲ್ಪ ವಯಸ್ಸು ಅಂದ್ರೆ ಈಗ 40-50 ಆದ್ರೂ ಸಹ ಅವರಿಗೆ ಸ್ವಲ್ಪ ಬಿಳಿ ಕೂದಲು ಕಡಿಮೆನೆ ಇರ್ತಿತ್ತು, ಆತರ ಹೆಲ್ತ್ ಇತ್ತು. ಅದು ಈಗಿನ ಕಾಲದಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ, ನಮ್ಮಲ್ಲಿರೋಂತ ತಪ್ಪುಗಳು ಏನು, ಯಾವ ರೀತಿ ನಾವು ನಮ್ಮಲ್ಲಿ ಕೊರತೆ ನಾವೇ ಮಾಡ್ಕೊಂತಿರೋದು ಯಾವ ರೀತಿ ಅಂತ ಮೇನ್ ಪಾಯಿಂಟ್ಸ್ ಗಳು ನಾವು ತಗೊಂಡ್ಬಂದಿದ್ದೀನಿ. ಈ ರೀತಿನೂ ಬರುತ್ತೆ ಅಂತ ನೀವು ತಿಳ್ಕೊಬಹುದು. ಓಕೆ, ನಾನ್ ಹೇಳ್ತಾ ಇರೋದು ನಿಮಗೆ ಯಾವ ರೀತಿ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಅಂತಲ್ಲ, ಒಂದು ತಿಳಿದಿರ್ಕೊಂಡಿರುತ್ತವ, ಅದು ಯಾವ ರೀತಿ ಗೊತ್ತಿರಲ್ವಲ್ಲ ಅಂತವ್ರಿಗೆ ಮಾತ್ರ. ಹಳ್ಳಿಗಳಾಗ್ಲಿ ಇದು ಹ್ಯೂಜ್ ಎಜುಕೇಶನ್ಸ್ ಆಗಿದೆ ಈಗೆಲ್ಲ, ಆದ್ರೂನು ಕೆಲವೊಬ್ರಿಗೆ ಗೊತ್ತಿರಲ್ಲ ಅಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ಟಾಪಿಕ್ ತಂದಿದ್ದೀನಿ. ನಮ್ಮ ಕಸ್ಟಮರ್ಸ್ಗೆ ಯೂಸ್ ಆಗುತ್ತೆ ಅಂತ ಅವ್ರು ಕೇಳೋದು ಆನ್ಸರ್ ಎಲ್ಲ ನಾನು ಅವರಿಗೆ ಯೂಟ್ಯೂಬ್ ಅಲ್ಲಿ ಬಿಡ್ಬೇಕು, ಹಂಚ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾನು ಈ ಟಾಪಿಕ್ ತಂದಿದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾವು ಔಷಧಿ ಅಂತ, ಆ ಔಷಧಿ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಔಷಧಿ ತಗೋತಿರ್ತಾರೆ, ಟಾನಿಕ್ಸ್, ಟ್ಯಾಬ್ಲೆಟ್ಸ್, ಯಾವ ವಿಷಯಕ್ಕಾದ್ರೂ. ಇದ್ರಿಂದನೂ ಸಹ ಯಥೇಚ್ಛವಾಗಿ ಔಷಧಿ ತಗೊಂಡ್ರು ಸಹ ನಾವು ಬಿಳಿ ಕೂದಲು ಬರೋದಕ್ಕೆ ಆಟದ ಕೊರತೆ ಮಕ್ಕಳಲ್ಲಿ, ಇದು ನಾನು 23 ಪಾಯಿಂಟ್ಸ್ ಮಕ್ಕಳಿಗೂ ಸಹ ಹೇಳ್ತಾ ಇದ್ದೀನಿ, ದೊಡ್ಡರಿಗೂ ಸಹ ಹೇಳ್ತೀನಿ, ಮಿಕ್ಸ್ ಆಗಿದಾವೆ. ಇದ್ರಲ್ಲಿ ನೀವು ಯಾವ್ದು ಅಂತ ನೀವೇನು ಇದು ಮಾಡ್ಕೋಬಹುದು. ಈ ಪಾಯಿಂಟ್ಸ್ ಮಕ್ಕಳಿಗೂ ಬರುತ್ತೆ, ದೊಡ್ಡರಿಗೂ ಬರುತ್ತೆ, ಅದನ್ನ ತಿಳ್ಕೊಬೇಕಷ್ಟೇ. ನಾವು ಹೇಳಿದ ಪಾಯಿಂಟ್ಸ್ ಎಲ್ಲ ನೀವೇ ಇದ್ ಮಾಡ್ಕೋಬೇಕು. ಅದ್ರಲ್ಲಿ ಯಾವ ರೀತಿ ಬರುತ್ತೆ, ಯಾವ ಕಾರಣದಿಂದ ಬರ್ತವೆ, ಫಸ್ಟ್ ನಾವು ಅದನ್ನ ಮೈಂಡ್ ಅಲ್ಲಿ ತಿಳ್ಕೊಂಡ್ರೆ ಅದಕ್ಕೆ ಸೂಕ್ತವಾದ ನಾವು ಯಾವ ರೀತಿ ತಡೆಗಟ್ಬೋದು ಅನ್ನೋದು ಒಂದು ಟಾಪಿಕ್ಸ್ ತರ್ತೀನಿ. ಮತ್ತೆ ನೀವು ಅದನ್ನ ಎಚ್ಚರಿಕೆ ವಹಿಸ್ಕೋಬಹುದು ನೀವು. ಓಕೆ, ಆಟದ ಕೊರತೆ ಅಂತ ಹೇಳಿದ್ರೆ ಈಗ ಮಕ್ಕಳಿಗೆ ತುಂಬಾ ಸ್ಕೂಲ್ ಆಯ್ತು, ಮತ್ತೆ ಟ್ಯೂಷನ್ನು, ರಾತ್ರಿ ಆದ್ರೆ ಟ್ಯೂಷನ್ ಮುಗಿಸ್ಕೊಂಡು ಬಂದ್ಬಿಡ್ತಾರೆ, ಅವ್ರಿಗೆ ಆಟ ಆಡಕ್ ಟೈಮ್ ಸಿಗಲ್ಲ. ಕೆಲವೊಬ್ರಿಗೆ ಸಿಗುತ್ತೆ, ಕೆಲವೊಬ್ರಿಗೆ ಸಿಗಲ್ಲ. ಈ ತರ ಕೊರತೆ ಇದ್ರು ಬರುತ್ತೆ. ನನ್ನ ಸಜೆಷನ್ಸ್ ಈ ತರ ಫೋಟೋದಲ್ಲಿ ತೋರಿಸಿದೀನಲ್ಲ, 1 ಅವರ್ ಮಕ್ಕಳಲ್ಲಿ ಮಣ್ಣಲ್ಲಿ ಆಟ ಆಡಬೇಕು ಅಂತ ಒಳ್ಳೇದು ಅಂತ ಒಂದೊಂದ್ ಪಾಯಿಂಟ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಹೇಳ್ಬೇಕು ಅನ್ಕೊಂಡಿದೀನಿ ನಾನು. ಈಗ ಇದ್ರಲ್ಲಿ ಬಗ್ಗೆ ಒಂದೊಂದೇ ಪಾಯಿಂಟ್ಸ್ ಹೇಳ್ತೀನಿ, ನೀವು ಒಂದೊಂದು ತಿಳ್ಕೊಬಹುದು. ಅದೇ ನಿದ್ರಾಹೀನತೆ ಅಂತ. ನಿದ್ರಾಹೀನತೆ ಅಂದ್ರೆ ಈಗ ನೋಡಿ, ಇದು 3 ಗಂಟೆ 2 ಗಂಟೆ ಆದ್ರೂನು ಒಬ್ಬೊಬ್ರು ಮಲ್ಗೋಲ್ಲ, ತುಂಬಾ ಟೆನ್ಷನ್ಸ್ ವರ್ಕ್ ಇರುತ್ತೆ, ಒಬ್ಬೊಬ್ರು ಹೆವಿಯಾಗಿ ನಿದ್ರೆ ಬರ್ತಾ ಇರಲ್ಲ, ಕಾರಣಗಳು ತುಂಬಾ ಇರ್ತವೆ. ಅದಕ್ಕೂ ಕೂಡ ಬಿಳಿ ಕೂದಲು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಅತಿಯಾಗಿ ಸಕ್ಕರೆ ಸೇವನೆ ಮಾಡ್ತಾ ಇರ್ತಾರೆ. ಯಾವ್ದ್ರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದೆ ಅದನ್ನ ಇದು ಮಾಡ್ಕೋಬೇಕು ಅಂತ, ಅವಾಯ್ಡ್ ಮಾಡ್ಬೇಕು ಅಂತ. ಇದ್ರಿಂದನೂ ಸಹ ಸಕ್ಕರೆ ಅಂಶ ಜಾಸ್ತಿ ತಿಂದಾಗೂ ಸಹ ನಮ್ಗೆ ಬಿಳಿ ಕೂದಲು ಬರೋದಕ್ಕೆ, ಅತಿಯಾಗಿ ಸಕ್ಕರೆ ತಿಂದ್ರೆ ನಾನು ಹೇಳ್ತಾ ಇರೋದು, ಅದಕ್ಕೂ ಕೂಡ ಬಿಳಿ ಕೂದಲು ಬರುತ್ತೆ. ಆಮೇಲೆ ಬಿಳಿ ಉಪ್ಪು ಅಂತ ಹೇಳಿದೆ. ಬಿಳಿ ಉಪ್ಪು ಏನ್ ನಮ್ಗೆ ಅದಕ್ಕೂ ಕೂಡ ಇದು ಆಗುತ್ತೆ, ಅದು ಮುಂದಿನ ಟಾಪಿಕ್ ಅಲ್ಲಿ ತರ್ತೀನಿ ನಾನು. ನೆಕ್ಸ್ಟ್ ತಲೆಗೆ ಆಯಿಲ್ ಮಸಾಜ್ ಮಾಡ್ಕೊಳಲ್ಲ, ಕೆಲವೊಬ್ರು ಮಾಡ್ಕೊಂತಾರೆ, ಒಬ್ರು ಮಾಡ್ಕೊಳಲ್ಲ. ಮಾಡ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಒಳ್ಳೇದು ಅಂತ ನನ್ನ ಉದ್ದೇಶ. ಮಸಾಜ್ ಮಾಡ್ಕೊಳ್ಳಿದ್ದರಿಗೆ ಇದು ಬಿಳಿ ಕೂದಲು ಬರೋದಕ್ಕೆ ಇದಾಗುತ್ತೆ.
ನೆಕ್ಸ್ಟ್ ನೀರು ತುಂಬಾ ಕಡಿಮೆ ಕುಡಿತಾ ಇರ್ತಾರೆ. ಹಾಗಾಗಿ ಅದಕ್ಕೂ ಕೂಡ ತುಂಬಾ ನೀರು ಕಡಿಮೆ ಇದ್ರು, ಕೊರತೆ ಇದ್ರು ಸಹ ಬಿಳಿ ಕೂದಲು ಬರುತ್ತೆ. ಅತಿಯಾಗಿ ಕೋಪ ಮಾಡ್ಕೊಂತಿರ್ತಾರೆ, ಅವ್ರಿಗೂ ಇದ್ರು ಸಹ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಂತಾರೆ. ಅದಕ್ಕೂ ಕೂಡ ಬಿಳಿ ಕೂದಲು ಬರೋದಕ್ಕೆ ಅವಕಾಶ ಆಗ್ತತೆ, ಬಿಳಿ ಕೂದಲು ಬಂದ್ಬಿಡ್ತವೆ. ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಶಾಂತವಾಗಿ ಇರ್ಬೇಕು ಅಂತ. ಇದು ಈಗ ನಾನು ಟಾಪಿಕ್ಸ್ ಅಲ್ಲಿ ಹೇಳೋದು ನಿಮಗೆ ಏನ್ ಅನ್ಸುತ್ತ ಏನೋ, ಇದು ಮೇನ್ ಪಾಯಿಂಟ್ಸ್ ನನಗ್ ತಿಳಿದಂತದ್ದು ಮತ್ತೆ ತಿಳ್ಕೊಂಡಿರೋದು, ಕೆಲವೊಬ್ರಿಂದ ತಿಳ್ಕೊಂಡಿದ್ದನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾವ ಕಾರಣದಿಂದನೂ ಬರುತ್ತೆ ಅಂತ ವೈದ್ಯರು ಸಹ ಅವ್ರಿಗೆ ಗೊತ್ತಿರುತ್ತೆ ಕೆಲವು ವೈದ್ಯರಿಗೆಲ್ಲ. ನನ್ಗೆ ಇದು ಅವ್ರ ಹತ್ರ ಸ್ವಲ್ಪ ಶೇರ್ ಮಾಡ್ಕೊಂಡು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ಇದೆಲ್ಲ. ವಿಟಮಿನ್ B12 ಅಂತ ಕೊರತೆ ಕಡಿಮೆ ಇರುತ್ತೆ, ಇದ್ರದ್ದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಂಡ್ಬರ್ತೀನಿ. ಕೆಲವೊಂದು ಎರಡು ಪಾಯಿಂಟ್ಸ್ ಹೇಳಕ್ ಇಷ್ಟಪಡ್ತೀನಿ. ಇದು ಮಾಂಸದಲ್ಲಿ ಮತ್ತೆ ಧಾನ್ಯದಲ್ಲಿ ತಿಂದೆ ಅಂದ್ರೆ ಸ್ವಲ್ಪ ಉತ್ತಮ. ಸಸ್ಯಾಹಾರಿ ಆದ್ರೆ ಓಕೆ, ನೆಕ್ಸ್ಟ್ ತಗೊಂಡ್ಬರ್ತೀನಿ ಅದು ಯಾವ ರೀತಿ ತಿನ್ಬೇಕು ಅಂತ. ಓಕೆ, ಫಾಸ್ಟ್ ಫುಡ್ ನಮ್ಮಲ್ಲಿ ಇರೋಂಥದ್ದು ಬಹಳ ಫಾಸ್ಟ್ ಫುಡ್ ಆಗಿ ಆಫೀಸಿಗೆ ಹೋಗೋ ಟೈಮಲ್ಲಿ ಮಕ್ಕಳಿಗೂ ಸಹ ಫಾಸ್ಟ್ ಫುಡ್ ಕೊಟ್ಬಿಡ್ತೀರಾ. ಈ ರೀತಿಯಲ್ಲಿ ನೋಡಿ ಈ ತರ ಇದ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ನಮಗ, ಅದಕ್ಕೂ ಕೂಡ ಬಿಳಿ ಕೂದಲು ಬರೋದಕ್ಕೆ ಇದಾಗುತ್ತೆ. ಪ್ರೋಟೀನ್ ಕೊರತೆ ಮತ್ತೆ ಪೋಷಕಾಂಶ ಕೊರತೆನೂ ಇರುತ್ತೆ, ಅದಕ್ಕೂ ಕೂಡ ಬರುತ್ತೆ. ಮತ್ತೆ ತಲೆ ಚರ್ಮ ಸಮಸ್ಯೆನೂ ಇರುತ್ತೆ. ಯಾವ ರೀತಿ ಅಂತ ಅಂದ್ರೆ ಈಗ ಫಂಗಲ್ ಇನ್ಫೆಕ್ಷನ್ಸ್ ಈ ರೀತಿ ಫೋಟೋದಲ್ಲಿ ಇದೆಯಲ್ಲ, ಫಂಗಲ್ ಇನ್ಫೆಕ್ಷನ್ ಮತ್ತೆ ಸೋಯಸಿಸ್ ಅಂತ ಒಂದು ಬರುತ್ತೆ. ಅದಕ್ಕೂ ಕೂಡ ತುಂಬಾ ಪ್ರಾಬ್ಲಮ್ಸ್, ತಲೆಯಲ್ಲಿ ತುಂಬಾ ಪ್ರಾಬ್ಲಮ್ಸ್, ಈ ಸೈಡ್ಸ್ ಎಲ್ಲ ನುಚ್ಚುಗುಳ್ಳಿ ತರ ಕ್ರಿಯೇಟ್ ಆಗಿರುತ್ತೆ, ಒಂಥರ ಇನ್ಫೆಕ್ಷನ್ಸ್ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಹೋಗಿ ತಜ್ಞರನ್ನು ಕಾಣ್ಲೇಬೇಕು, ಅವರಿಗೆ ತುಂಬಾ ಚಿಕಿತ್ಸೆ ಕೊಳ್ಳೇಬೇಕು. ಅವರಿಗೆ ಅಂತವ್ರಿಗೆ ಏನು ಮಾಡಕ್ಕಾಗಲ್ಲ, ಅವರಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ. ನೆಕ್ಸ್ಟ್ ಇದ್ರಲ್ಲಿ ಅದ್ರಕ್ಕೂ ಈ ತರ ಪ್ರಾಬ್ಲಮ್ಸ್ ಇದ್ರಿಗೂ ಬಿಳಿ ಕೂದಲು ಬರುತ್ತೆ. ನೆಕ್ಸ್ಟ್ ಹೆಚ್ಚಾಗಿ ಸೂರ್ಯನ ಕಿರಣಗಳಿಂದ ಮತ್ತೆ ವಾಯುಮಾಲಿನ್ಯದಿಂದನೂ ಬರುತ್ತೆ. ನಮ್ಮ ಸೂರ್ಯಕಿರಣ ಅಂದ್ರೆ ಈಗ ಹೆಚ್ಚಾಗಿ ಸೂರ್ಯಕಿರಣ ನಮ್ಮ ಕೂದ್ಲ ಮೇಲೆ ಬಿದ್ದಾಗ ನಮ್ಗೆ ಕಲರ್ ಚೇಂಜಸ್ ಆಗೋ ಚಾನ್ಸಸ್ ಇರುತ್ತೆ ಬಿಳಿ ಕೂದಲು ಬರೋದಕ್ಕೆ. ಓಕೆ, ಪ್ರಕೃತಿ ಮತ್ತು ಉತ್ಪನ್ನದ ಬದಲು ರಾಸಾಯನಿಕ ಪದಾರ್ಥಗಳು ಹೇಳಿದ್ನಲ್ಲ ಆವಾಗ್ಲೇ, ರಾಸಾಯನಿಕ ಪದಾರ್ಥಗಳು ತಿಂದ್ರು ಸಹ ನಮ್ಗೆ ಈ ತರ ಕೊರತೆ ಬರುತ್ತೆ. B12 ಕೊರತೆ ಇದ್ರು ಸಹ ಮತ್ತೆ ರಾಸಾಯನಿಕ ಅದ್ರಲ್ಲಿ ಇದ್ರು ಸಹ ಇದಾಗುತ್ತೆ. ಮುಂದೆ ಟಾಪಿಕ್ ಅಲ್ಲಿ ಇದ್ರ ಬಗ್ಗೆ ನಾನು ಯಾವ ರೀತಿ ತಿನ್ಬೇಕು, ಯಾವ ರೀತಿ ಇಲ್ಲ ಅಂತ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಯಾವ್ದು ಮಾಡ್ಬೇಕು ಅಂತ.
ಆಲ್ಕೋಹಾಲ್ ನೋಡಿ ಈ ತರ ಫೋಟೋದಲ್ಲಿ ಇದೆ ಅಂತದ್ದು. ಇದಕ್ಕೂ ಹೆಚ್ಚಾಗಿ ನಾವು ಆಲ್ಕೋಹಾಲ್ ಸೇವನೆ ಮಾಡಿದಾಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ ಬಿಳಿ ಕೂದಲು ಬರೋದಕ್ಕೆ. ಇದೇ ರೀತಿ ನಮ್ಮಲ್ಲಿರಂತದ್ದು ರಕ್ತದ ಪ್ರಭಾವ ದುರ್ಬಲಗೊಳ್ಳುತ್ತೆ ಅದರಿಂದ. ಮತ್ತೆ ಕಲರ್ಸ್, ನಮ್ಮ ಹೇರ್ಸಿನ ಕಲರ್ಸ್ ಬೇರೆ ಚೇಂಜಸ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಥೈರಾಯ್ಡ್ ಇಂದನೂ ನಮ್ಗೆ ಬಿಳಿ ಕೂದಲು ಬರೋದಕ್ಕೆ ಇದಾಗುತ್ತೆ. ಥೈರಾಯ್ಡ್ ಅಂದ್ರೆ ಇದು ಹೆಚ್ಚಾಗಿ ಹೆಣ್ಮಕ್ಳಲ್ಲೇ ಸಾಧ್ಯತೆ. ಒಂದ್ 10% 20% ಗಂಡ್ ಮಕ್ಳಿಗೂ ಬರುತ್ತೆ. ಒಂದು ಇದು ಹೆಚ್ಚಾಗಿ ಹೆಣ್ಮಕ್ಳಿಗೆ ಬರೋದು ಇದು ಥೈರಾಯ್ಡ್ ಅಂತ. ಇದು ಇದರಿಂದನೂ ಸಹ ಬಿಳಿ ಕೂದಲು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಮಾನಸಿಕ ಒತ್ತಡ ಹಾಗೂ ಶಾರೀರಿಕ ಸಮಸ್ಯೆ ಇದ್ರೆ ಮಾತ್ರ ಈ ತರ ಇದಾಗುತ್ತೆ. ಅಂದ್ರೆ ಟೆನ್ಷನ್ಸ್ ಜಾಸ್ತಿ ಇದ್ರೂ ಸಹ ಇದಾಗುತ್ತೆ. ನೆಕ್ಸ್ಟ್ ಹಾರ್ಮೋನ್ಸ್ ಅಸಮತೋಲನೆ ಇದ್ರೆ, ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗೆ ಚಿಕ್ಕ ಬೆಳವಣಿಗೆ ಇದ್ದಾಗೆ ಅವ್ರಿಗೆ ಶಾರೀರಿಕವಾಗಿ ಬೆಳವಣಿಗೆ ಅಸಮತೋಲನೆ ಆದಾಗ ಇದು ಈ ತರ ಉಂಟಾಗುತ್ತೆ, ಬಿಳಿ ಕೂದಲು ಬರೋದಕ್ಕೆ ಚಾನ್ಸಸ್ ಸಿಗುತ್ತೆ. ಕೆಮಿಕಲ್ ಉತ್ಪನ್ನಗಳಿಂದ ಬಳಸುವುದರಿಂದ, ಕೆಮಿಕಲ್ ಇಂದ ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀನಿ ಇದ್ರ ಬಗ್ಗೆ, ಕೆಮಿಕಲ್ ಯಾವ ರೀತಿ ಇದ್ ಮಾಡ್ಕೊಂಡ್ರೆ ಇದಾಗುತ್ತೆ ಅಂತ. ಈಗ ನಾನು ಟಾಪಿಕ್ ತಂದಿರೋದು ಕೊರತೆ ಬಗ್ಗೆ, ಇದರಿಂದ ಮಾತ್ರ ನಮಗೆ ಆಗುತ್ತೆ ಅಂತ. ಮತ್ತೆ ಜನ್ಮ ವಂಶದಿಂದನೂ ಇದು ಬಿಳಿ ಕೂದಲು ಬರುತ್ತೆ, ಕುಟುಂಬದ ಇದ್ರಿಂದ ಫಾಲೋ ಆಗ್ತಾ ಇರುತ್ತಲ್ವಾ, ಆ ರೀತಿನೂ ಬರುತ್ತೆ. ಹಾಗೆ ತಲೆ ಚರ್ಮದ ಸರಿಯಾದ ಆರೈಕೆ ಮಾಡ್ಕೋಬೇಕು. ಇಲ್ಲ ಆರೈಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಸ್ಕಿನ್ ಅಲ್ಲಿ ಇರೋಂಥದ್ದು ಹೇಳಿದ್ವಲ್ಲ ಫಂಗಲ್ ಇನ್ಫೆಕ್ಷನ್ಸ್ ಆ ತರ ಇದಂತೆ, ಆರೈಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ತರ ಬಿಳಿ ಕೂದಲು ಬರೋದಕ್ಕೆ ಚಾನ್ಸಸ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಹಸಿ ತರಕಾರಿಗಳು ಮತ್ತೆ ಹಣ್ಣು ಅವೆಲ್ಲ ಚಿಕ್ಕ ಮಕ್ಕಳು ತಿನ್ನಲ್ಲ. ಹಸಿ ತರಕಾರಿಗಳಾಗ್ಲಿ ಅದೇ ಯಾವ ರೀತಿ ನಾವು ಮಕ್ಕಳಿಗೆ ಯಾವ ರೀತಿ ಇದ್ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ತಗೊಂಡ್ಬರ್ತೀನಿ. ಅದು ಮಕ್ಕಳು ತಿನ್ಲಿಲ್ಲ ಅಂದ್ರೂನು ಸಹ ನಮ್ಮ ದೇಹದಲ್ಲಿ ಬಿಳಿ ದೇಹದಲ್ಲಿ ಸರಿ ಇದಾಗ್ಲಿಲ್ಲ ಅಂದ್ರೆ ನಮ್ಮ ಬಿಳಿ ಕೂದಲು ಬರೋದಕ್ಕೆ. ನೆಕ್ಸ್ಟ್ ಇದೇ ರೀತಿ ಯಾವ ರೀತಿ ತಡೆಗಟ್ಟಬೇಕು ಅನ್ನೋದು ನಾನು ಟಾಪಿಕ್ ತರಬೇಕು ಅನ್ಕೊಂಡಿದ್ದೀನಿ. ಇನ್ನೊಂದು ಮಕ್ಕಳಿಗಾಗ್ಲಿ ದೊಡ್ಡರಿಗೆ ಆಗ್ಲಿ ಈಗ ಅರ್ಜೆಂಟಿಗಾಗ್ಲಿ ಯಾವ್ದೋ ಫಂಕ್ಷನ್ಸ್ ಹೋಗ್ಬೇಕಾಗಿರುತ್ತೆ. ಹೋಗ್ಬೇಕಾದ್ರೆ ನಾವು ಕಲರ್ ಮೊರೆ ಹೋಗ್ಬಿಡ್ತಾರೆ, ಅಂದ್ರೆ ಡೈಗೆ ಮೊರೆ ಹೋಗ್ಬಿಡ್ತಾರೆ, ಕೆಮಿಕಲ್ ಇಂದು ಮೊರೆ ಹೋಗ್ಬಿಟ್ಟಿರ್ತಾರೆ. ಆದಷ್ಟು ಕೆಮಿಕಲ್ ಬೇಡ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ, ಅದು ವಿಡಿಯೋ ನೋಡ್ಕೋಬಹುದು. ಅದರಿಂದ ಅವಾಯ್ಡ್ ಮಾಡ್ಕೊಂಡು ಈಗ ಮನೆಯಲ್ಲಿರೋಂಥದ್ದೇ ಡೈನ ಯಾವ ರೀತಿ ಯೂಸ್ ಮಾಡ್ಕೊಂಡು ಡೈ ಕಲರ್ ರೀತಿಯಲ್ಲಿ ನಾನು ಇದ್ ಮಾಡಿದ್ದೀನಿ. ಈಗ ನೋಡಿ ಚಿತ್ರದಲ್ಲಿ ತೋರಿಸಿದಿಲ್ಲ, ಬಿಫೋರ್ ಆಫ್ಟರ್ಸ್ ಇದೆ. ಅದು ಆ ರೀತಿ ನೀವು ಮನೆಯಲ್ಲೇ ತಯಾರು ಮಾಡ್ಕೊಂಡು ಯಾವ ರೀತಿ ಅಪ್ಲೈ ಮಾಡ್ಕೊಂಡು ನೀವು ಹೋಗ್ಬೋದು. ಅದು ನಿಮಗೆ ನ್ಯಾಚುರಲ್ ಆಗಿ ಕಾಣಿಸ್ತಾ ಇರುತ್ತೆ. ಒಂಥರ ಡೈ ಹಚ್ಚಬಾರ್ದು ಅಂತ ನನ್ನ ಉದ್ದೇಶ. ಮಕ್ಕಳಿಗೂ ಹಚ್ಬೋದು. ಈಗ ನಮ್ಮ ತೋರಿಸ್ಬೇಕು ಅಂತ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾ ತಗೊಂಡ್ಬರ್ಬೇಕು ಅಂತ ಇದ್ದೀನಿ. ಅದೇ ರೀತಿ ನಿಮ್ಗೆ ಯಾವ ಮುಖಾಂತರ ಹೇಳಿ, ಯಾ ಕಮೆಂಟ್ ಮುಖಾಂತರ ಹೇಳಿ ಯಾವ್ದು ತರಬೇಕು ಅಂತ. ನನ್ಗೆ ಇದು ಫಸ್ಟ್ ಈಗಿನ ರೀಸೆಂಟ್ ಆಗಿ ನಾನು ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವೊಂದು ಮಿಸ್ಟೇಕ್ ಆದಲ್ಲಿ ಕ್ಷಮಿಸಬಹುದು. ಅದೇ ರೀತಿ ಯಾವ ರೀತಿ ಇದೆ ಅಂತ ನನ್ಗೆ ಯಾವ್ದು ವಿಡಿಯೋ ಮಾಡೋದಿದೆ ಅಂದ್ರೆ ನನಗೆ ಅಭ್ಯಾಸ ಇದ್ದಿದ್ದಿಲ್ಲ. ಕಸ್ಟಮರ್ಸ್ ಹೇಳ್ತಿದ್ರು ತುಂಬಾ ಚೆನ್ನಾಗಿ ಯೂಸ್ ಮಾಡ್ತೀನಿ, ನಮ್ಮಲ್ಲಿರೋಂಥದ್ದು ಟಿಪ್ಸ್ ನ ಹಂಚ್ಕೊಳ್ಳಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳಕ್ ಆಗಲ್ವಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಒಂದು ಯೂಟ್ಯೂಬ್ ಮಾಡೋಣ ಅಂತ ಇದ್ರ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ, ನನ್ನಲ್ಲಿರೋಂಥದ್ದು ಒಂದು ಟಿಪ್ಸ್ ಅನ್ನ ಹಂಚಬೇಕು ಅನ್ನೋ ಉದ್ದೇಶಕ್ಕೆ. ಅದಕ್ಕೋಸ್ಕರ ಮಕ್ಕಳಿಗೆ ಆಗ್ಲಿ ದೊಡ್ಡರಿಗೆ ಆಗ್ಲಿ ಈ ಟಾಪಿಕ್ ತಂದಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದು ತಗೊಂಡ್ ಬರ್ತೀನಿ. ತಡೆಗಟ್ಟೋದಾಗ್ಲಿ ಡೈ ಆದ್ರೂ ನಮಗೆ ಟೈಮ್ ಸಿಕ್ಕಾಗೆ ನಾನು ವಿಡಿಯೋ ಮಾಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕೊಟ್ಟು ಆಲ್ ಅಂತ ಕೊಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಓಕೆ, ಧನ್ಯವಾದ.